ನಮಸ್ತೆ ನಮಸ್ತೆ. Thank you, thank you so much. Yes, hello ಎಲ್ರಿಗೂ ಗುಡ್ ಈವ್ನಿಂಗ್. ವಾವ್, ಎಸ್, ಇವತ್ತು ಬ್ಯೂಟಿಫುಲ್ ವಿಷಯದ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. Yeah, and yes, very good evening. So ನಿಮಗೆ ಗೊತ್ತಲ್ವಾ ನಮ್ಮ ಸೆಷನ್ ಅಲ್ಲಿ ಹೆಂಗಿರುತ್ತೆ, it's like a interaction. So ಏನೇ ಪ್ರಶ್ನೆ ಕೇಳ್ತಾ ಇದ್ರು ಕೂಡ ನೀವು ಚಾಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿದಾಗ so it will be like ನೀವು ನನಗೆ ಕನೆಕ್ಟ್ ಆಗ್ಬೋದು, ನಾನು ನಿಮ್ಗೆ ಕನೆಕ್ಟ್ ಆಗ್ಬೋದು. ಸೊ ಬೆಟರ್ ಡಿಸ್ಕಷನ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಮೊಟ್ಟ ಮೊದಲನೇದಾಗಿ ನಮ್ಮೆಲ್ಲರ ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಅವರಿಗೆ ನಾವು ಹೋಲ್ ಹಾರ್ಟೆಡ್ಲಿ ಗ್ರಾಟಿಟ್ಯೂಡ್ ಕನ್ವೆ ಮಾಡ್ಕೊಳ್ಳೋಣ. ಹಾಗೆ ನನ್ನ ಮಾರ್ಗದರ್ಶಕ ಗುರು ಬ್ರಹ್ಮರ್ಷಿ ಪ್ರೇಮನಾಥ್ ಸರ್ಗೂ ಕೂಡ ನಾನು ಎಷ್ಟೋ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. ಎಸ್, ಇವತ್ತಿನ ಟಾಪಿಕ್ ನಾವು ಹೊಸ ದೃಷ್ಟಿಕೋನದಲ್ಲಿ ನೋಡೋಣ. ಓಕೆ, ಏನಿದು ಸತ್ಯಮೇವ ಜಯತೆ ಅಲ್ವಾ, ಏನಿದು Ahimsa Paramo Dharma, ಇವೆಲ್ಲ ನಾವು ಕೇಳ್ತಾ ಇರ್ತೀವಲ್ವಾ. ಏನಿದು ಧರ್ಮ ಅಂದ್ರೆ ಏನು ಆಕ್ಚುಲಿ? ಈ ಕ್ವೆಶನ್ ತುಂಬಾ ಜನಕ್ಕೆ ಇರುತ್ತಲ್ವಾ. ಈ ರೈಟೇಜಿಯಸ್ನೆಸ್ ಅಂದ್ರೆ ಏನು ಅಂತಂದ್ರೆ, ಇವಾಗ ನೀವು ಒಂದು ಗೇಮ್ ಅನ್ನೇ ತಗೊಳ್ಳಿ. ಓಕೆ, ಎಕ್ಸಾಂಪಲ್ ಕ್ರಿಕೆಟ್ ಅನ್ನೇ ತಗೊಳ್ಳಿ. ಕ್ರಿಕೆಟ್ ನ ನಾವು ರೂಲ್ಸ್ ತಿಳ್ಕೊಂಡು ಆಡ್ದಾಗ ತಾನೇ ಅದ್ರಲ್ಲಿ ನಾವು ಆಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡಕ್ಕಾಗತ್ತೆ. ಇಲ್ಲ ಅಂದ್ರೆ ನಾವೆಲ್ಲೋ ನಿಂತ್ಕೊಂಡು ಬಾಲ್ ಹಿಡ್ಕೊಳೋದು, ಆ ಬ್ಯಾಟ್ ಹೆಂಗೆಂಗೋ ಹಿಡ್ಕೊಳೋದು, ಎಲ್ಲೋ ಓಡೋಗೋದ್ ಮಾಡಿದ್ರೆ ನಾವ್ ಆ ಗೇಮ್ ಆಡ್ದಂಗಿರುತ್ತಾ? What you think? ಏ ಸುಮ್ನೆ ಟೈಮ್ ಪಾಸಿಗೆ ಬ್ಯಾಟ್ ಇಟ್ಕೊಂಡು ಡ್ಯಾನ್ಸ್ ಮಾಡೋಣ ಅಂತಂದ್ರೆ is it called as a game? Game ಅಂತ ಕರ್ಸ್ಕೊಳ್ ಕರ್ಸ್ಕೊಳುತ್ತಾ? Yes or no? No ಅಲ್ವಾ? ಅದೇ ಆ ಕ್ರಿಕೆಟ್ ಅಂತ ಹೆಂಗ್ ಕರ್ಸ್ಕೊಡುತ್ತೆ, ಯಾವಾಗ ಇಂಟ್ರೆಸ್ಟಿಂಗ್ ಬರುತ್ತೆ ಹೇಳಿ? ಎಲ್ಲ ರೂಲ್ಸ್ ಅನ್ನ ಫಾಲೋ ಮಾಡಿ ಕರೆಕ್ಟ್ ವೇ ಅಲ್ಲಿ ಆಡಿದಾಗ ಅಲ್ವಾ? Because ಕೆಲವೊಂದ್ಸರಿ ನೋಡಿ ಸುಮ್ನೆ ನಾವು ಕ್ರಿಕೆಟ್ ನೋಡ್ತಾ ಇರ್ತೀವಿ, ಯಾರೋ ಅನ್ಯಾಯ ಮಾಡಿದ್ರೆ ಆ ಸಿಟ್ಟು ನಮ್ಮೊಳಗಡೆ ಬಂದ್ಬಿಡುತ್ತೆ ಅಲ್ವಾ? ಹೇಗೆ ಒಂದು ಆಟಕ್ಕೆ, ಬರೇ ಒಂದು ಆಟಕ್ಕೆ ನಿಯಮಗಳಿರುತ್ತ ನಿಮ್ ನಿಯಮಗಳಿದೆ ಅಲ್ಲ, ಅದೇ ರೀತಿಯಾಗಿ ನಮ್ಮ ಈ ಜೀವನದಲ್ಲೂ ಕೂಡ ಕೆಲವು ನಿಯಮಗಳಿರುತ್ತೆ. ಅಂದ್ರೆ ಇದು ಎಲ್ಲರಿಗೂ ಅನ್ವಯಿಸುತ್ತೆ. ಇವರಿಗೆ ಓಕೆ, ಇವ್ರು ನನಗೆ ಅನ್ವಯಿಸುತ್ತೆ, ನಿಮಗೆ ಅನ್ವಯಿಸಲ್ಲ ಅಂತಿಲ್ಲ. ಯೂನಿವರ್ಸಲ್ ಟ್ರುತ್ಸ್ ಇವೆಲ್ಲ. ಸೊ ಯಾವಾಗ ಮನುಷ್ಯ ಇದನ್ನೆಲ್ಲ ಪಾಲಿಸ್ತಾನೋ ಅವಾಗ್ಲೇ ಅದ್ಭುತವಾದ ಜೀವನ ಅವನ್ ಮಾಡಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಮತ್ತೆ ಪದೇ ಪದೇ ಈ ಭೂಮಿಗೆ ಬರ್ತೀವಿ, ಗೊತ್ತಿಲ್ಲ ಅಂದ್ರೆ ರೂಲ್ಸ್ ಗೊತ್ತಿಲ್ಲದೆ ಹೆಂಗೆಲ್ಲ ಜೀವಿಸ್ತಾ ಹೋಗ್ತೀವಿ. ಮತ್ತೆ ಮೇಲೋಗ್ತೀವಲ್ಲ, ನಮ್ಮ ಜನ್ಮವನ್ನ ನಾವು ನೋಡ್ಕೊಂತೀವಂತೆ, ನೋಡ್ಕೊಂಡು ಅಳ್ತೀವಂತೆ ನಾವ್, ಅರೇ ಏನು ಈ ಜನ್ಮನ ವೇಸ್ಟ್ ಮಾಡ್ಬಿಟ್ನಲ್ಲ, ನನ್ಗೆಲ್ಲಾ ಗೊತ್ತಿದ್ರು ನಾನ್ ಫಾಲೋ ಮಾಡ್ಲಿಲ್ವಲ್ಲ ಅಂತ. ಸೊ ವೈಸ್ ಪರ್ಸನ್ ಏನ್ ಮಾಡ್ತಾನೆ, ಜಾಣ, ಓಕೆ ಇವಾಗ ಬಂದಿದ್ದೀನಲ್ವಾ, ಇಲ್ಲೇ ಎಲ್ಲಾ ರೂಲ್ಸ್ ಅನ್ನ ತಿಳ್ಕೊಂಡು ಚೆನ್ನಾಗಿ ಆಟ ಆಡೋಗೋದು. ಸೊ ಮೇ ಬಿ ನಾವೆಲ್ಲ ವೈಸ್ ಪರ್ಸನ್ಸ್ ಅಥವಾ ಲಕ್ಕಿ ಪೀಪಲ್ ಅನ್ಸುತ್ತೆ ನಮ್ಗೆ ಪತ್ರಿಜಿ ಪತ್ರೀಜಿ ಅವರಿಂದ, ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಇನ್ಫಾರ್ಮೇಶನ್ ಸಿಂಪಲ್ ತರೀಕೆಯಲ್ಲಿ ನಮ್ಗೆ ಸಿಗ್ತಾ ಹೋಗಿದೆ. ಅದರಲ್ಲಿ ಫಸ್ಟ್ ರೂಲ್ ಏನು ಅಂದ್ರೆ, ನಾವು ಇಲ್ಲಿ ಚೆನ್ನಾಗಿ ಜೀವನ ಮಾಡಿ ಹೋಗ್ಬೇಕು, ನಮ್ಮ ಲೈಫ್ ಪರ್ಪಸ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ the first main rule. So ಇದಕ್ಕಿಂತ ಮುಂಚೆ ಸೊ ನಿಮಗೆ ಏನ್ ಅನ್ಸುತ್ತೆ, ನೀವು ಲೈಫ್ ನೀವು ಪರ್ಪ ಲೈಫ್ ಪರ್ಪಸ್ ಅನ್ನ ನೀವು ಅಚೀವ್ ಮಾಡ್ಬೇಕಂತ ಇದನ್ನ, ಅಥವಾ ಇರ್ಲಿ ಬಿಡಿ ಮತ್ತೆ ಇನ್ನೊಂದು ಹತ್ತು ಜನ್ಮ ತಗೊಂಡ್ಬಂದು ಆಮೇಲೆ ಕಲ್ಕೊಳ್ಳೋಣ ಅನ್ಸುತ್ತ? What you feel? Hmm rules ತಿಳ್ಕೊಂಡು ಈ ಒಂದು ಬರ್ತಲ್ಲೇ ನಾವೆಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕಾ ಅಥವಾ ಮತ್ತೆ ಪದೇ ಪದೇ ಬರೋಣ ಅಂತ ಅನ್ಸುತ್ತಾ?
ಇಲ್ಲೇ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕನ್ಸುತ್ತೆ.
ಎಸ್, ಸೊ ಅದ್ರಲ್ಲಿ ಫಸ್ಟ್ ರೂಲ್ ಏನು ಅಂತಂದ್ರೆ the first ಧರ್ಮ ಅಂದ್ರೆ ಪರಮ ಧರ್ಮ ಅಂತ ಏನ್ ಹೇಳ್ತೇವಲ್ವಾ, ಅಂದ್ರೆ ಸತ್ಯ ಮಾರ್ಗದಲ್ಲಿ ನಡಿಬೇಕು ಅಂತಂದ್ರೆ ಫಸ್ಟ್ ಈ ರೂಲ್ ಅನ್ನ, ಯಾವ ರೂಲ್ ಅನ್ನ ನಾವು ಫಾಲೋ ಮಾಡ್ಬೇಕು. Because ನಾವು ನೀವು ಎಷ್ಟೋ ಜನ ಇಲ್ಲಿ ನನ್ನ ಜೊತೆ ಮೆಡಿಟೇಷನ್ಸ್ ಗ್ರೂಪ್ ಮೆಡಿಟೇಷನ್ಸ್ ಅಲ್ಲಿ ಜಾಯಿನ್ ಆದಾಗ ಪ್ರತಿಯೊಬ್ರು ಮಾಸ್ಟರ್ ಕನೆಕ್ಟ್ ಆದಾಗ ನಮಗೆ ಹೇಳೋದಿದೆ ಅಲ್ವಾ, ನೀನ್ ಸತ್ಯ ಮಾರ್ಗದಲ್ಲಿರು, ನಿನಗೆ ಏನ್ ಸಪೋರ್ಟ್ ಬೇಕೋ ಅದನ್ನ ನಾನು ಕೊಡ್ತೀನಿ ಅಂತ. ಇವನ್ ಪತ್ರಿಜಿ ಆಗಿರ್ಬೋದು, ನೀವ್ ಯಾರನ್ನೇ ಆ ಯಾರ ಜೊತೆನೆ ಕನೆಕ್ಟ್ ಆದಾಗ ಕೂಡ ಹೈಯರ್ ಮಾಸ್ಟರ್ ಇಂದ ಕನೆಕ್ಟ್ ಆದಾಗ ಫಸ್ಟ್ ನಿಮಗೆ ಬರೋ ಆನ್ಸರೇ ಅದು, ನೀನ್ ಸತ್ಯ ಮಾರ್ಗದಲ್ಲಿರು, ನಿನಗೆ ಬೇಕಾದ ಸಪೋರ್ಟ್ ನಾನು ನಿನಗೆ ಕೊಡ್ತೀನಿ, ನಿನಗೆ ಬೇಕಾದ ಹೆಲ್ಪ್ ನಿನಗೆ ಸಿಗತ್ತೆ ಅಂತ. ಸೊ ಏನಿದು ಸತ್ಯ ಮಾರ್ಗ ಅಂತಂದ್ರೆ ಧರ್ಮವನ್ನ, ಧರ್ಮ ಮಾರ್ಗದಲ್ಲಿ ನಡೆಯೋದೇ ಸತ್ಯ ಮಾರ್ಗ ಅಲ್ವಾ. ಸೊ ಅದರಲ್ಲಿ ಪರಮ ಧರ್ಮ, ಫಸ್ಟ್ ಧರ್ಮ ಏನು ಅಂದ್ರೆ Ahimsa Paramo Dharma. ಓಕೆ, ಅಂದ್ರೆ ಹಿಂಸೆಯನ್ನ ಮಾಡಬಾರ್ದು. ಸೊ ಯಾರಿಗೆ ಹಿಂಸೆಯನ್ನ ಮಾಡಬಾರ್ದು? What you think? Okay, ಹಿಂಸೆ ಮಾಡಬಾರ್ದು. ಯಾರಿಗೆ ನಾವು ಹಿಂಸೆ ಕೊಡಬಾರ್ದು?
ಹಿಂಸೆಯಲ್ಲಿ ದೈಹಿಕ ಹಿಂಸೆ, ಮಾನಸಿಕ ಹಿಂಸೆ, ಎಲ್ಲಾ ತರದ ಹಿಂಸೆಗಳಿರುತ್ತೆ, ನಡೆ ನುಡಿ.
Yeah, so very true.
hmm.
So yeah so normally ನಾವೇನ್ ಅನ್ಕೊಂಡ್ಬಿಡ್ತೀವಿ, ಓಕೆ ಹಿಂಸೆ ಮಾಡಬಾರ್ದು ಅಂದ್ರೆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಹಾನಿ ಮಾಡಬಾರ್ದು, ಅದೇ ನಮ್ಮ ತಲೆಯಲ್ಲಿ ಬರುತ್ತಲ್ಲ ಯಾವಾಗ್ಲೂ. ಓಕೆ, ಸೊ ಕೆಲವೊಬ್ರು ಇರ್ತಾರೆ, ನೋ thank god ನಾನು ಹಿಂಸೆ ಮಾಡ್ತಾ ಇಲ್ಲ, ನಾನು ವೆಜಿಟೇರಿಯನ್, ಓಕೆ ನಾನ್ ಧರ್ಮ ಮಾರ್ಗದಲ್ಲಿ ಇದ್ದೀನಿ ಅಂತ. ಸೊ ನನ್ಗೆ ಏನನ್ಸುತ್ತೆ ಗೊತ್ತಾ, ಆ ಮೂರು ತರದ ಹಿಂಸೆ ಇರ್ತವೆ. ಓಕೆ, ಒಂದು ಪ್ರಾಣಿ ಹಿಂಸೆ ಅಂದ್ರೆ ಗೊತ್ತಿಲ್ಲ ಅವನ್ನ ಆಹಾರ ರೂಪದಲ್ಲಿ ನಾವು ಸೇವನೆ ಮಾಡೋದು. ಇನ್ನು ಎರಡನೇದು ಬೇರೆಯವ್ರಿಗೆ ಹಿಂಸೆ ಮಾಡೋದು. ಓಕೆ, ಸೊ ಬೇರೆಯವ್ರಿಗೆ ನಾವು ಹೆಂಗ್ ಹೆಂಗ್ ಹಿಂಸೆ ಮಾಡ್ತೀವಿ? ಮಾತುಗಳಿಂದ ಅಲ್ವಾ, ಮಾತಾಡದೆ ಇರೋದ್ರಿಂದ, ಆಮೇಲೆ ಸಿಟ್ಟು ತೋರ್ಸೋದ್ರಿಂದ ಅಲ್ವಾ. ಅವರು ನಿಮ್ಮ ಬಿಹೇವಿಯರ್ ಇಂದ ತೊಂದರೆಗೊಳಗಾದ್ರೆ, ಆ ಹಿಂಸೆ ಮಾ ಅಂದ್ರೆ ಕಷ್ಟ ಪಡ್ತಾ ಇದ್ರೆ ನೀವು ಗೊತ್ತಿಲ್ದು ಗೊತ್ತಿಲ್ದ ಗೊತ್ತಿದ್ದು ಗೊತ್ತಿದ್ದು ಅವ್ರಿಗೆ ಹಿಂಸೆ ಮಾಡ್ತಾ ಇದ್ದೀರಾ ಅಂತ. ಓಕೆ, ಇನ್ನು ಮೂರನೇದು ನಾವೆಲ್ಲರೂ ಕೂಡ ಇಲ್ಲೇ ಸೋಲೋದು. ಓಕೆ ಓಕೆ ನಾನು ವೆಜಿಟೇರಿಯನ್, ನಾನೇನು ತಿಂತಾ ಇಲ್ಲ, ನಾನು ಫುಲ್ ಧರ್ಮ ಮಾರ್ಗದಲ್ಲಿದ್ದೀನಿ ಅಂಡ್ ನಾನು ಇನ್ನೊಬ್ರಿಗೆ ಒಂದು ಮಾತು ಅನ್ನಲ್ಲ, that is absolutely fine, ನಾನು ಕರೆಕ್ಟ್ ಮಾರ್ಗದಲ್ಲಿದ್ದೀನಿ ಅಂತ. ಎಸ್, ಕರೆಕ್ಟಾಗಿ ಚಾಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ರಿ. ಇವತ್ತು ನಾವು ಅದನ್ನೇ ನಾವು ಜಾಸ್ತಿ ಡಿಸ್ಕಸ್ ಮಾಡೋಣ. ಏನ್ ಮಾಡ್ತೀವಿ ಗೊತ್ತಾ, ಬೇರೆಯವ್ರ ಹತ್ರ ಚೆನ್ನಾಗಿರ್ತೀವಿ, ಪ್ರಾಣಿಗಳಿಗೆ ಹಿಂಸೆ ಮಾಡಲ್ಲ, ಆದ್ರೆ ನಮಗೆ ನಾವು ತಿಳಿದೆ ಎಷ್ಟು ಹಿಂಸೆ ಮಾಡ್ಕೊಂತ ಇರ್ತೀವಿ ಗೊತ್ತಾ, ನಮಗೆ ಆ ಅವೇರ್ನೆಸ್ಸೇ ಇರೋದಿಲ್ಲ. ಸೊ ನನ್ನ ಸ್ಟಾರ್ಟಿಂಗ್ ಜರ್ನಿಯಲ್ಲಿ ರಾಮಪ್ಪ ಮಾಸ್ಟರ್ ನನಗೆ ಕನೆಕ್ಟ್ ಆದಾಗ ಫಸ್ಟ್ ತಿಳಿಸ್ಕೊಟ್ಟಿದ್ದೆ ಅವ್ರು ಅದೇ ಗೊತ್ತಾ, ಯುನೋ ಎಲ್ಲದಕ್ಕಿಂತ ಅತಿ ದೊಡ್ಡ ಪಾಪ ಯಾವ್ದು ಗೊತ್ತಾ, ನಿನ್ನ ನೀನ್ ಬೈಕೊಳ್ಳೋದು, ನಿನಗೆ ನೀನ್ ಹಿಂಸೆ ಮಾಡ್ಕೊಳ್ಳೋದು ಅಂತ. ಅದೇ ಹೈಯೆಸ್ಟ್ ಸಿನ್ ಅಂತೆ. ಸೊ ಇಲ್ಲಿ ಯಾರಾದ್ರೂ ಇದ್ದೀರಾ ಐ ಅಂತ ಟೈಪ್ ಮಾಡ್ಕೊಂಡು ನಾನು ನನ್ನ ಅಸಲ್ ಬೈಯಲ್ಲ, ನಾನು ನನಗೆ ಅಸಲ್ ಹಿಂಸೆ ಮಾಡ್ಕೊಳಲ್ಲ ಅಂತ ಯಾರಾದ್ರೂ ಇದ್ದೀರಾ? ಜಸ್ಟ್ ಅನಲೈಸ್ ಮಾಡಿ. ನೀವು ಚಿಕ್ಕ ವಯಸ್ಸಿಂದ ನಿಮ್ ಜೊತೆ, ಯಾಕಂದ್ರೆ ನಾವು ಬೇರೆಯವ್ರ ಜೊತೆ ಬೇರೆಯವರನ್ನ ನೋಡೋದು, ಆ ದೃಷ್ಟಿಕೋನವನ್ನ ಇಟ್ಕೊಳ್ಳೋದು, ಅದ್ರಲ್ಲೇ ನಾವು ಮುಳುಗೋಗಿರ್ತೀವಿ ಹೊರತಾಗಿ ನಮ್ಮ ಜೊತೆ ನಾವು ಯಾವ ತರ ಇದೀವಿ, ನಮ್ಮ ಜೊತೆ ನಮ್ಮ ರಿಲೇಷನ್ ಹೆಂಗಿದೆ, ಹ್ಮ್ ಅಥವಾ ಒಂದ್ ಐದ್ ನಿಮಿಷ ನನಗೆ ಸುಮ್ನೆ ಕುತ್ಕೊಳಕ್ ಆಗಲ್ಲ ಅನ್ನೋರು ಇದ್ದೀರಾ ಯಾರಾದ್ರೂ? ನನಗೇನಾದ್ರೂ ಮಾಡ್ತಾ ಇರ್ಬೇಕು, ನನಗೆ ಖಾಲಿ ಕುಂತ್ರೆ ಸಾಕು ನನಗೆ ಒಂಥರ ಇರಿಟೇಷನ್ ಆಗುತ್ತೆ. ಯಾಕಾಗತ್ತೆ ಅಂತಂದ್ರೆ ನಿಮ್ಮ ಜೊತೆ ಆ ರಿಲೇಶನ್ಶಿಪ್ ನೀವು ಚೆನ್ನಾಗಿ ಮಾಡ್ಕೊಂಡಿಲ್ಲ, ನಿಮಗೆ ನೀವು ಅಷ್ಟೇ ಹಿಂಸೆ ಕೊಟ್ಕೊಂಡಿದಿರಲ್ವಾ. ಕಣ್ಣಿಗೆ ಮುಚ್ ಕಣ್ ಮುಚ್ಕೊಂಡಾಗ ಏನಾಗುತ್ತೆ, ಅವೆಲ್ಲ ಹೊರಗಡೆ ಬರುತ್ತೆ, ಬೇಜಾರಾಗುತ್ತೆ, ಅಳು ಬರುತ್ತೆ, ಓಕೆ ಏನ್ ಮಾಡ್ತಾ ಇದ್ದೀನಿ ಅಂತ ಅನ್ಸ್ಬಿಡುತ್ತೆ. ಓಕೆ, ಸೊ ನಮಗೆ ನಾವು ಯಾವ ತರ ಹಿಂಸೆ ಮಾಡ್ಕೊಂತೀವಿ, ಫಿಸಿಕಲ್ ಟಾರ್ಚರ್ ಮಾಡ್ತೀವಿ, ಇನ್ನೊಂದು ಎಮೋಷನಲ್ ಟಾರ್ಚರ್. ಈ ಫಿಸಿಕಲ್ ಟಾರ್ಚರ್ ಯಾವ ತರ ಮಾಡ್ಕೊಂತೀವಿ ನಮಗೆ ನಾವು ಚಾಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡ್ಬೋದು. ಅನಲೈಸ್ ಜಸ್ಟ್ ಅನಲೈಸ್ ಮಾಡಿದಾಗ ನಮ್ಮ ಈ ದೇಹಕ್ಕೆ ನಾವು ಯಾವ ತರ ಹಿಂಸೆ ಕೊಟ್ಕೊಂತೀವಿ? ಹ್ಮ್
ಒಂದು ನಿದ್ದೆ ಇಲ್ದಂಗೆ, ಊಟ ಇಲ್ದಂಗೆ.
yeah very true, very true ma'am. ಏನ್ ಮಾಡ್ತೀವಿ, ರೆಸ್ಟ್ ಮಾಡಲ್ಲ ನಾವು. ನಮ್ ಬಾಡಿ ಕೇಳ್ಕೊಳ್ತಾ ಇರುತ್ತೆ ನಂಗೆ ರೆಸ್ಟ್ ಬೇಕು ಅಂತ. Your body is your greatest teacher. ಏನ್ ಮಾಡುತ್ತೆ, ನೀವು ಎಷ್ಟು ರೆಸ್ಟ್ ಮಾಡ್ಲಾರ್ದೆ ಕಂಟಿನ್ಯೂಸ್ ವರ್ಕ್ ಮಾಡ್ತಾ ಇದ್ದಾಗ ಫೋರ್ಸ್ಫುಲಿ ರೆಸ್ಟ್ ಮಾಡೋ ಸಿಚುವೇಶನ್ಸ್ ಬರುತ್ತೆ. ನಾನು ತುಂಬಾ ಜನ ನೋಡಿದೀನಿ. ಸೊ ನಿಮ್ಮ ಬಾಡಿಯನ್ನ ನೀವು ಕೇಳಿಸ್ಕೊಳ್ಳಿ. ವರ್ಕ್ ಜಾಸ್ತಿ ಆದ್ರೆ ಅಲ್ಲ, ಬಾಡಿ ಕೆಲವೊಂದ್ಸರಿ ಏನ್ ಮಾಡುತ್ತೆ ಗೊತ್ತಾ, ರೆಸ್ಟ್ ಕೇಳ್ತಾ ಹೋಗುತ್ತೆ, ರೆಸ್ಟ್ ಮಾಡಲ್ಲ, ಅದಕ್ಕೆ ಹಿಂಸೆ ಮಾಡ್ತಾ ಹೋಗ್ತೀವಿ ಕಂಟಿನ್ಯೂಸ್ ಆಗಿ. ಇವಾಗ ಒಂದ್ ಕಾರ್ ಇರುತ್ತೆ ಅನ್ಕೊಳ್ಳಿ, ಅದು full high end model, okay, very costly car. ಅದಕ್ಕೆ ಚೆನ್ನಾಗಿ ನಾವೇನ್ ಮಾಡ್ತೀವಿ, ಬರೀ ಆನ್ ಅಲ್ಲೇ ಇಡ್ತೀವಿ. ಅದನ್ನ ಓಡಿಸಿ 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 ಏನಾಗುತ್ತೆ, ಅದ್ರದ್ದು ಎಫಿಸಿಯನ್ಸಿ ಕಮ್ಮಿ ಆಗ್ತಾ ಬರುತ್ತಲ್ವಾ, ಅದು ನಿಂತು ಬಿಡುತ್ತೆ ಕೆಲ್ ಎದಕ್ಕಂದ್ರೆ ನೀವು ಆಫೇ ಮಾಡಲ್ಲ.
ಅದೇ ರೀತಿಯಾಗಿ ನಮ್ಮ ಬಾಡಿ ಕೂಡ ಕೆಲವೊಂದು ಲಿಮಿಟೇಷನ್ಸ್ ಇರುತ್ತೆ. ನಾ ಅದನ್ನ ನೀವು ಗಮನಿಸ್ತಾ ಹೋಗ್ಬೇಕು. ನೀವು ಬೇಕಾದ್ರೆ ನೋಡಿ, ನಮ್ಮ ಅಜ್ಜಿ ಅಂದ್ರೆ ಯಾವಾಗ್ಲೂ ಹೇಳೋರು ಗೊತ್ತಾ, ಇವಾಗ ಅಷ್ಟು ನೀನು ನಿನ್ನ ಬಾಡಿಗೆ ಅಷ್ಟು ನೀನ್ ತೊಂದರೆ ಕೊಟ್ರೆ, ರೆಸ್ಟ್ ಮಾಡದೇ ಇದ್ರೆ ವಯಸ್ಸಾದ್ಮೇಲೆ ನಿಂಗ್ ತೊಂದರೆಗಳು ಬರುತ್ತೆ ಅಂತ ನಮ್ಮ ಅಜ್ಜಿ ತುಂಬಾ ಹೇಳೋರು ಇದನ್ನ ನನಗೆ. ಸೊ ಅದಕ್ಕೆ ನಿಮ್ಮ ಬಾಡಿಯನ್ನ ನಿಮ್ ಫ್ರೆಂಡ್ ತರ ನೀವು ಮಾತಾಡಿಸ್ಬೇಕು. ಓಕೆ, ನಿಂಗೆ ರೆಸ್ಟ್ ಬೇಕಾ? ಓಕೆ, ನಾನು ರೆಸ್ಟ್ ಮಾಡ್ತೀನಿ, that's okay. So ನಿಮ್ಮ ಬಾಡಿಯನ್ನ ವೆರಿ ಇಂಪಾರ್ಟೆಂಟ್ ಅಂತ ನೀವು ಟ್ರೀಟ್ ಮಾಡ್ಬೇಕು. ಯಾಕೆ ಅಂದ್ರೆ ನೀವು ಹುಟ್ಟಿದಾಗಿಂದ ನೀವು ಈ ಬರ್ತಲ್ಲಿ ಇರೋವರೆಗೂ, ಲಾಸ್ಟ್ ಕೊನೆವರೆಗೂ ನಿಮ್ ಜೊತೆ ಇರೋರು ನಿಮ್ಮ ಹಸ್ಬೆಂಡ್ ಅಲ್ಲ, ನಿಮ್ಮ ಮಕ್ಕಳಲ್ಲ, ನಿಮ್ಮ ಪೇರೆಂಟ್ಸ್ ಅಲ್ಲ, ನಿಮ್ಮ ಫ್ರೆಂಡ್ಸ್ ಅಲ್ಲ, ಕೊನೆವರೆಗೂ ನಿಮ್ ಜೊತೆ ಇರೋದು ನಿಮ್ಮ ಬಾಡಿ ಮಾತ್ರ. Your body is your true mate. ನಿಮ್ಮ body, your body is your real friend, soul mate ಅಂತ ಹೇಳ್ತೀವಲ್ವಾ. ಆ ನಿಮ್ಮ ಸೋಲ್ಗೆ ಆ ಮೇಟ್ ಯಾರು, ಫ್ರೆಂಡ್ ಯಾರು ಅಂದ್ರೆ ನಿಮ್ಮ ಬಾಡಿ. ಮತ್ತೆ ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ಬೇಕಲ್ವಾ ನೀವು. ಇನ್ನು ಆ ಕೆಲವೊಬ್ರು ಏನ್ ಮಾಡ್ತಾ ಇರ್ತಾರೆ ಗೊತ್ತಾ, ತುಂಬಾ ಉಪವಾಸಗಳನ್ನ ಮಾಡೋದು. Fasting is very good, okay, ಅದು ಕೂಡ ಕೆಲವು ನಿಮ್ ನಿಯಮಿತವಾಗಿ ಮಾಡ್ಬೇಕಲ್ವಾ. ಸೊ ಅದಕ್ಕೆ ಯಾಕೆ ಈ ಏಕಾದಶಿ ಹುಣ್ಣಿಮೆ ಹುಣ್ಣಿಮೆ ಟೈಮಲ್ಲಿ ಏಕಾದಶಿಗಳು ಅದು ನೋಡಿ ಕಂಟಿನ್ಯೂಸ್ ಆಗಿ ಬರಲ್ಲ, ಒಂದು ಒನ್ ಮಂತ್ ಗ್ಯಾಪ್ ಅಲ್ಲಿ, fifteen days twenty days gap ಅಲ್ಲಿ ಬರ್ತಾ ಇರುತ್ತೆ. ಓಕೆ, ಅವಾಗ ನೀವು ಕೊಟ್ರೆ ಸರಿ. ಇನ್ನೂ ಕೆಲವೊಬ್ರು ಇರ್ತಾರೆ ಗೊತ್ತಾ, ಹೆಂಗೆ ಅಂದ್ರೆ ಎವ್ರಿ ಗುರುವಾರ ಬಂದ್ರೆ ಫುಲ್ ಒಪ್ಪತ್ ಮಾಡೋದು, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಏನು ತಿನ್ನಲ್ಲ. ಯಾಕೆಂದ್ರೆ ದೇವ್ರಿಗೆ ಹೆಂಗ್ ಗೊತ್ತಾ, ನಮಗೆ ನಮ್ಮ ಮಕ್ಳು ಹೆಂಗಲ್ವಾ ಅದೇ ರೀತಿಯಾಗಿ ಆ ದೇವ್ರಂತ ನಾವೇನಂತೀವಲ್ವಾ, the creator, ಅವ್ರಿಗೆಲ್ಲ ನಾವು ಮಕ್ಳಿದ್ದಂಗೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ನಿಮ್ಮ ಮಕ್ಳು ಫುಲ್ ಟಫ್ ಆಗಿ ಉಪವಾಸ ಮಾಡ್ತಾ ಇದ್ರೆ ನಿಮಗೆ ಇಷ್ಟ ಆಗತ್ತಾ? ಹ್ಮ್ ದೇವ್ರಿಗೆ ಆಗ್ಲಿ ಯಾರಿಗೆ ಆಗ್ಲಿ, ಎವ್ರಿ ವಾರಕ್ಕೊಂದ್ಸಲ ಮೂರ್ ದಿನಕ್ಕೊಂದ್ಸಲ ಬೆಳಗ್ಗೆಯಿಂದ ಉಪವಾಸ ಮಾಡ್ತಾರೆ. How do you feel? ಅವ್ರು ಹೇಳ್ತಾರೆ, ಅಮ್ಮ ನಿನಗೋಸ್ಕರ ನಾನು ಮಾಡ್ತಾ ಇದ್ದೀನಿ, ನೀನ್ ಚೆನ್ನಾಗಿರ್ಲಿ ಅಂತ. ನೀವೇನ್ ಹೇಳ್ತೀರ ಅವಾಗ? What you say? ಏನ್ ಹೇಳ್ತೀರಾ?
ನಿಮ್ಮನ್ನ ನೀವು ನೋಡ್ಕೊಳ್ಳಿರಿ, ಆರೋಗ್ಯವಾಗಿರ್ರಿ.
ಇಲ್ಲ ಮಾಡು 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 ಅಂತ ಹೇಳ್ತೀವ
ಇಲ್ಲ, ಉಪವಾಸ ಮಾಡ್ಬೇಡ, ಊಟ ಮಾಡು ಹೊಟ್ಟೆ ತುಂಬಾ ಅಂತ ಹೇಳ್ತೇವೆ.
ಅಲ್ವಾ? ಹಾ, ಸೊ ನಮಗೆ ನಮ್ಮ ಮಕ್ಳ ಮೇಲೆ ಎಷ್ಟು ಪ್ರೀತಿ ಇರುತ್ತಲ್ವಾ, ಅದ್ರಕ್ಕಿಂತ ನೂರಷ್ಟು ಜಾಸ್ತಿ ಆ ಕ್ರಿಯೇಟರ್ಗೆ ನಮ್ಮ ಮೇಲೆ ಇರುತ್ತೆ. ಅವರು ಕೂಡ ಯಾಕಪ್ಪ ಇವಳು ಇಷ್ಟು ಬಾಡಿ ಹಿಂಸೆ ಮಾಡ್ತಾ ಇದ್ದಾಳೆ, ಬೇಡ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಒನ್ ವೇ ಕಮ್ಯುನಿಕೇಶನ್. ಈ ಪೂಜೆ ಮಾಡೋದು ಇದೆಲ್ಲ ಕೂಡ ಒನ್ ವೇ ಕಮ್ಯುನಿಕೇಶನ್.
ಹ್ಮ್.
ನೀವು ಮೆಡಿಟೇಷನ್ ಮಾಡ್ತಾ ಬಂದಾಗ ಅದು ಟೂ ವೇ ಕಮ್ಯುನಿಕೇಶನ್ ಆಗುತ್ತೆ. ಸೊ ನಮ್ಮ ಅಕ್ಕನೂ ಕೂಡ ಏನ್ ಮಾಡ್ತಾ ಇದ್ಲು, ಎವ್ರಿ ಥರ್ಸ್ಡೇ ಉಪವಾಸ ಮಾಡೋದು ಧ್ಯಾನಕ್ಕೆ ಬರಕ್ಕಿಂತ ಮುಂಚೆ. ಓಕೆ, ಏನು ತಿನ್ನಲ್ಲ ರಾತ್ರಿವರೆಗೂ. ಎಷ್ಟೋ ಕಷ್ಟಪಟ್ಟು ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ರೂ ಕೂಡ ಮಾಡೋಳು. ಒಂದ್ಸಲ ಮೆಡಿಟೇಷನ್ ಕುಂತಾಗ ಸಾಯಿಬಾಬಾ ಬಂದು, ಗುರುವಾರ ಆಯ್ತಂತೆ, ಬಂದು ಅವರೇ ಸ್ವೀಟ್ ತಿನ್ಸಿ ಹೋದ್ರಂತೆ. ಅವ್ರಿಗೆ ಹೇಳಿದ್ರಂತೆ, ನಿನ್ನ ಬಾಡಿಯನ್ನ ಹಿಂಸೆ ಮಾಡ್ಕೊಂಡು ನನಗೆ ಮಾಡೋದ್ ನನಗೆ ಇಷ್ಟ ಆಗಲ್ಲ, ಇನ್ನೂ ಚೆನ್ನಾಗಿ ಖುಷಿ ಖುಷಿಯಾಗಿ ತಿಂದು ನಿನ್ನ ಬಾಡಿಯನ್ನ ಚೆನ್ನಾಗಿಟ್ಕೊಂಡ್ರೆ ಅವಾಗ್ಲೇ ನನ್ ಖುಷಿ ಆಗೋದು ಅಂತ. ಸೊ ಅವತ್ತಿಂದ ಏನ್ ಮಾಡ್ತಾಳೆ ಗೊತ್ತಾ ಅವಳು, ಎವ್ರಿ ಥರ್ಸ್ಡೇ ಉಪವಾಸ ಅಲ್ಲ, ಸ್ವೀಟ್ ಮಾಡ್ಕೊಂಡು ತಿಂತಾಳೆ. So it's like celebrating your favourite god ಅಂತ. ಇನ್ನು ಕೆಲವೊಬ್ರಿಗೆಲ್ಲ ಇವಾಗ ಅಂಗವೈಕಲ್ಯತೆ ಇರುತ್ತಲ್ವಾ, ಸೊ ಅದು ಬರೋದಕ್ಕೂ the main reason ಏನು ಅಂದ್ರೆ ಪ್ರೀವಿಯಸ್ ಬರ್ತಲ್ಲಿ ಅವರ ಬಾಡಿಯನ್ನ ಅವರು ಪ್ರೀತಿ ಮಾಡದೇ ಇರೋದ್ರಿಂದ, ಅದ್ರ ವ್ಯಾಲ್ಯೂ ತಿಳಿದೇ ಇರೋದ್ರಿಂದ, ಎಷ್ಟೋ ಉಪವಾಸಗಳನ್ನ ಮಾಡಿ ಎಷ್ಟೋ ವ್ರತಗಳನ್ನ ಮಾಡಿ ಬಾಡಿ ಆ ಎನರ್ಜಿ ಕೂಡ ತಡ್ಕೊಳಕ್ ಇರಲ್ವಂತೆ. ಸೊ ಅವಾಗ ಏನ್ ಮಾಡತ್ತಂತೆ, ಅವರೇ ಡಿಸೈನ್ ಮಾಡ್ಕೊಂಡ್ ಬರ್ತಾರಂತೆ, ಮತ್ತೆ ಮೇಲೋಗ್ತಾರಂತೆ, ಅರೆ ನನ್ ಬಾಡಿ ನಾನು ಎಷ್ಟು ಹಿಂಸೆ ಮಾಡ್ಬಿಟ್ನಲ್ಲ, ಏನ್ ಮಾಡ್ದೆ ನಾನು, ಏನು ಸಾಧಿಸ್ಲಿಲ್ಲ, ಬರೇ ಉಪವಾಸದಲ್ಲಿ ಶಕ್ತಿ ಇಲ್ಲಾರ್ದಂಗೆ ನಾನಿನ್ನು ಮಾಡೋ ಕೆಲ್ಸನೂ ಸರಿಗ್ ಮಾಡ್ಲಿಲ್ಲ ಅಂತ ಹೇಳ್ತಂತೆ. ನನಗೆ ಹಿಂಗಂದ್ರೆ ನನಗೆ ಬುದ್ಧಿ ಬರಲ್ಲ, ಏನ್ ಮಾಡ್ತೀನಿ ನೆಕ್ಸ್ಟ್ ಬರ್ತಲ್ಲಿ ನಾನು ಯಾವ್ದೋ ಒಂದು ಅ ಅಂಗವನ್ನ ಸರಿಯಾಗಿ ಕೆಲ್ಸ ಮಾಡದೆ ಇರೋ ತರ ಹೋಗ್ತೀನಿ. ಅವಾಗ ಏನಾಗುತ್ತೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದ್ರ ಮೇಲೆ ಫೋಕಸ್ ಇರುತ್ತಲ್ವಾ, ಅರೆ ನನ್ ಕಾಲ್ ಇದ್ರೆ ಎಷ್ಟ್ ಚೆನ್ನಾಗಿರೋದು, ನನ್ ಬಾಡಿ ವ್ಯಾಲ್ಯೂ ಏನು ಅಂತ. ನೋಡಿ, ಇದು ಕೂಡ ಒಂದು ಕಾರಣ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಬಾಡಿಯನ್ನ ನಾವ್ ಎಷ್ಟು ಚೆನ್ನಾಗಿ ನೋಡ್ಕೋಬೇಕಲ್ವಾ, ನಮ್ಮ ಬಾಡಿಗೆ ನಾವು ಹಿಂಸೆ ಕೊಡ್ತಾ ಇರ್ತೀವಿ. ಇನ್ನು ಕೆಲವೊಂದ್ಸಲ ಏನ್ ಮಾಡ್ತೀವಿ, ಓಕೆ ಉಪವಾಸಗಳು ದೇವ್ರಿಗೋಸ್ಕರ ಬಿಡ್ತೀವಲ್ವಾ. ಇನ್ನೂ ಕೆಲವೊಂದ್ಸಲ ಏನ್ ಮಾಡ್ತೀವಿ, ಜಗಳ ಆಡ್ದಾಗ ಉಪವಾಸ ಮಾಡ್ಬಿಡ್ತೀವಿ, ಎಷ್ಟೇ ಹಸುವಾಗಿದ್ರು ಊಟ ಮಾಡಲ್ಲ ಅಲ್ವಾ. ಸೊ ಯಾರ್ಯಾರು ಮನೇಲಿ ಜಗಳ ಆದ ತಕ್ಷಣ ಊಟ ಬಿಟ್ಬಿಡೋದು, ಹ್ಮ್ ಯಾರ್ಯಾರು ಆತರ ಮಾಡ್ತೀರಾ? ಸೊ ನಾನ್ ಮುಂಚೆ ಆತರ ತುಂಬಾ ಮಾಡ್ತಾ ಇದ್ದೆ.
ನಾವು ಮಾಡೋದೇ ಇಲ್ಲ ಮೇಡಮ್, ಊಟ ಜಾಸ್ತಿ ಮಾಡ್ತೀವಿ.
ಜಾಸ್ತಿ. That is good, but that is very wrong ಗೊತ್ತಾ. ಸೊ ನಾನ್ ಮಾಡಿದ ತಪ್ಪನ್ನ ನೀವು ಮಾಡಬೇಡಿ. ಓಕೆ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, that that is different, ಊಟ is different. Okay, ನಿಮ್ ಬಾಡಿ ಏನ್ ಮಾಡಿದೆ ಅದಕ್ಕೆ ಅಲ್ವಾ. ನೀವೇನ್ ಮಾಡ್ತೀರಾ ಗೊತ್ತಾ, ಬೇರೆಯವರಿಗೆ ಶಿಕ್ಷೆ ಕೊಡ್ಬೇಕು ಅಂತ ನಿಮಗೆ ನೀವು ಶಿಕ್ಷೆ ಕೊಡ್ಕೊಂತಾ ಇದ್ದೀರಾ ಅಲ್ವಾ. ಊಟ ಜಾಸ್ತಿ ಮಾಡಿದ್ರೆ that is okay ಅಲ್ವಾ. ಬಟ್ ಯಾವತ್ತೂ ಕೂಡ ಬಾಡಿಗೆ ಹಿಂಸೆ ಅದು ಗೊತ್ತಾ. ಆ ಸರಿಯಾಗಿ ಊಟ ಮಾಡ್ಲಾರ್ದೆ ನಾವೆಲ್ಲ ಎದಕ್ಕೆ ಕೇಳ್ತಾ ಇದೀವಿ ನೋಡಿ, ತುಂಬಾ ಜನ ನಾನು ಇವಾಗ ಅದನ್ನೇ ನೋಡ್ತಾ ಇದ್ದೆ, ಯಾರೋ ಬರೀ ಫ್ರೂಟ್ ಡಯಟ್ ಮಾಡಿ ಮಾಲ್ ಮಾಲ್ ನ್ಯೂಟ್ರಿಷನ್ ಆಗಿ, ಅಂದ್ರೆ ನ್ಯೂಟ್ರಿಷನ್ ಸರಿಯಾಗಿ ಸಿಗ್ದೇನೆ ತೀರ್ಕೊಂಡ್ರಂತೆ. ಎಷ್ಟೋ ಜನ ದಪ್ಪ ಆಗ್ಬಿಡ್ತೀನಂತ ಶುಗರ್ ತಿನ್ನಲ್ಲ ಅಲ್ವಾ, ದಪ್ಪ ಆಗ್ಬಿಡ್ತೀನಿ ಅಂತ ಕರ್ದಿ ಕರ್ದಿ ತಿನ್ನಲ್ಲ. ಸೊ ನೀವೇನ್ ಅನ್ಕೊಂಡ್ ತಿಂತೀರೋ ನಿಮ್ ಬಾಡಿಗೆ ಹಂಗಾಗತ್ತೆ. ಓಕೆ, ಇನ್ನು ಏನ್ ಹೇಳ್ತಾರೆ ಗೊತ್ತಾ, ಓಕೆ ಸ್ವೀಟ್ ಇರುತ್ತೆ, ಅಬ್ಬಬ್ಬ ನಾನ್ ದಪ್ಪ ಆಗ್ತೀನಿ ತಿನ್ಬಾರ್ದು ಅಂದ್ರೆ ಆಲ್ರೆಡಿ ನಿಮ್ಮ ಬಾಡಿಲಿ ದಪ್ಪ ಆಗೋ ಹಾರ್ಮೋನ್ ರಿಲೀಸ್ ಆಗತ್ತಂತ. Because universe ಏನಂತ ಹೇಳುತ್ತೆ, ಓಕೆ ದಪ್ಪ ಅಂತ ಅಷ್ಟೇ ಕೇಳಿಸ್ಕೊಳುತ್ತೆ, ಆಗೋದ್ ಬೇಡ, ನೋ ನಥಿಂಗ್ ಅದಕ್ಕೆ ಬರಲ್ವಂತೆ. ಏನ್ ರೆಸನೇಟ್ ಮಾಡುತ್ತೆ ನಿಮಗೆ, ಆ ಭಯ ಇರುತ್ತಲ್ವಾ, ಓ ನಾನ್ ದಪ್ಪ ಆಗ್ಬಿಡ್ತೀನಂತ. ಸೊ ನೀವ್ ಅದೇ ನಿಮ್ಮ ಬಾಡಿಯಲ್ಲಿ ಕ್ರಿಯೇಟ್ ಮಾಡ್ಕೊಂತ ಹೋಗ್ತೀರ. ಸೊ ಪತ್ರೀಜಿ ಅದಕ್ಕೆ ಹೇಳ್ತಾ ಹೇಳ್ತಾರೆ, ಸೊ ಮಿರ್ಚಿ ಬಜ್ಜಿ ಒಗ್ಗರಣೆ ಎಲ್ಲ ಇಲ್ಲೇ ಸಿಗುತ್ತೆ, ಮೇಲಿನ ಲೋಕದಲ್ಲಿ ಸಿಗಲ್ಲ, ಇಲ್ಲೇ ಚೆನ್ನಾಗಿ ತಿಂದೋಗಿ ಅಂತ. That is very true. ಅವರ ಒಂದು ಆ ಜೋಕಲ್ಲೂ ಕೂಡ ಎಷ್ಟು ಅರ್ಥ ಇರುತ್ತೆ ಗೊತ್ತಾ. ಸೊ ನೀವೇನ್ ಅನ್ಕೊಂಡ್ ತಿಂತೀರೋ ಅದೇ ನೀವ್ ಆಗ್ತಾ ಹೋಗ್ತೀರಾ. ಓಕೆ, ಅಂಡ್ ಫಿಸಿಕಲಿ ನಾವು ಈ ತರ. ಓಕೆ, ಮತ್ತೆ ಇನ್ನು ಯಾವ ತರ ನಾವು ಟಾರ್ಚರ್ ಮಾಡ್ಕೊಂತ ಇರ್ತೀವಿ ಹೇಳಿ ಫಿಸಿಕಲಿ?
ಹ್ಮ್
ಒಂದು ಟೈಟ್ ಬಟ್ಟೆಗಳನ್ನ ಹಾಕೋದು, ಅದು ಫಿಸಿಕಲಿ ರಾಂಗ್. ಅದು ಆಕ್ಚುಲಿ ದೇಹಕ್ಕೆ ನಾವು ತೊಂದರೆ ಕೊಡ್ತೀವಿ ಅದನ್ನ.
ವೆರಿ ಟ್ರೂ, ಅದು ಕೂಡ ಇರ್ಬೋದು ಅನ್ಸುತ್ತೆ. ಯಾವಾಗ ಕಂಫರ್ಟಬಲ್ ಇರಲ್ವಲ್ಲ.
ಹೌದು.
Yeah, that is also true. And yeah, suicide ಮಾಡ್ಕೊಳೋದು ಕೂಡ ಟೆನ್ಷನ್, ಯಾ ಅದು ಕೂಡ the greatest. <laughs> ನಾವು ಲಾಸ್ಟ್ ಸೆಷನ್ ಅಲ್ಲಿ ಈ ಡೆತ್ ವರ್ಕ್ಶಾಪ್ ಅಲ್ಲಿ ನಾವು ಅದನ್ನ ತಿಳ್ಕೊಂಡ್ವಲ್ವಾ, ಸೂಸೈಡ್ is how dangerous ಅಂತ. ಅದು ಕೂಡ ಅದು <laughs> ಒಂದು ಆತ್ಮಕ್ಕೆ ಅತಿ ದೊಡ್ಡ ಟಾರ್ಚರ್. ಓಕೆ, ಸೊ ಎಷ್ಟೋ ಸರಿ ಸೂಸೈಡಿಕಲ್ ಥಾಟ್ಸ್ ಬರ್ತಾ ಇರುತ್ತಲ್ವಾ, ಸೊ ಅವಾಗ ನನಗೆ ಸಿಕ್ಕಂತ ಮೆಸೇಜ್ ಏನ್ ಗೊತ್ತಾ, ನೀವು ಆ ಸೂಸೈಡಿಕಲ್ ಥಾಟ್ಸ್ ಇಂದ ಹೊರಗಡೆ ಬರ್ಬೇಕು ಅಂತ. ಸೊ ಯಾರಿಗಾದ್ರೂ ಆ ಸೂಸೈಡಿಕಲ್ ಥಾಟ್ಸ್ ಬರುತ್ತಾ ತುಂಬಾ ಹಾನೆಸ್ಟ್ ಆಗಿ, so if yes I can help, ಹೆಂಗೆ ಅದರಿಂದ ಹೊರಗೆ ಬರ್ಬೋದು ಅಂತ. ಓಕೆ, ಎಲ್ಲ ಚೆನ್ನಾಗಿರುತ್ತೆ, ಸ್ಟಿಲ್ ಆ ಟ್ರಾಮಾ ಇಂದ ಓ ಬೇಡ ಅಂತ ಅನ್ಸಕ್ ಸ್ಟಾರ್ಟ್ ಆಗತ್ತಲ್ವಾ, ಹಾನೆಸ್ಟ್. ಅಂಡ್ ಇಲ್ಲಿ ಯಾರು ಯಾರ ಮೆಸೇಜ್ ಓದಷ್ಟು ಪೇಷನ್ಸು ಯಾರಿಗಿರಲ್ಲ, ಇದು ಹೋಗ್ತಾ ಇರುತ್ತೆ. ಜಸ್ಟ್ ಹಾನೆಸ್ಟ್ ಆಗಿ ನಿಮ್ಮನ್ನ ನೀವು ಅನಲೈಸ್ ಮಾಡ್ಕೊಂಡು, because that is very very wrong ಗೊತ್ತಾ. ನಮಗೆ ಗೊತ್ತಿಲ್ಲಾರ್ದಂಗೆ ಒಂದು ಆ ಆ ಏನದು ಒಂದು ಪೀಕ್ ಮೂಮೆಂಟ್ ಅಲ್ಲಿ ಆ ಡಿಸಿಷನ್ ತಗೊಂಡ್ಬಿಡ್ತೀವಿ, ಅದು ಆತ್ಮಕ್ಕೆ ಬರೋ ಏಳು ಜನ್ಮಕ್ಕೂ ಅದು ತಿರುಗ್ತಾ ಇರುತ್ತಂತೆ. ಸೊ ಸೆವೆನ್ ಬರ್ತ್ಸು ನಮಗೆ ಆ ಸುಸೈಡಿಕಲ್ ಥಾಟ್ಸ್ ಕಂಟಿನ್ಯೂ ಆಗುತ್ತೆ. ಸ್ಟಿಲ್ ನಾವೇನಾದ್ರೂ ಸುಸೈಡ್ ಮಾಡ್ಕೊಂಡ್ರೆ will go to the lower worlds ಅಂತ ಹೇಳ್ತಾರೆ. ಓಕೆ, ಸೊ ಏನ್ ಮಾಡ್ಬೇಕು ಗೊತ್ತಾ, ನಿಮ್ಗೆ ತುಂಬಾ ಸೂಸೈಡಿಕಲ್ ಥಾಟ್ಸ್ ಬರ್ತಾ ಇದ್ರೆ ವೆರಿ ವೆರಿ ಈಸಿ ಟೆಕ್ನಿಕ್ ಇದು. ಓಕೆ, ಬೆಳಗ್ಗೆ ಎದ್ದ ತಕ್ಷಣ ಯಾ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು ಗೊತ್ತಾ, ಒಂದು ಟೆನ್ ಟೈಮ್ಸ್ ಏನ್ ಏನಂತ ಬರೀಬೇಕು, suicide is not my option, suicide ನನ್ನ ಆಯ್ಕೆ ಅಲ್ಲ. ಓಕೆ, ಸೊ let ಬಿಟ್ ಬಿಡೋದು ವೆರಿ ಈಸಿ ಅಲ್ವಾ, ಹಿಡ್ಕೊಳೋದೇ that takes much strength.
Hmm.
So ಆ ಸ್ಟ್ರೆಂತ್ ಅನ್ನೇ ನಾವು ಬಿಲ್ಡ್ ಮಾಡ್ಕೊಳಕ್ ಬಂದಿರ್ತೀವಿ. ಸೊ ಏನ್ ಬರಿಬೇಕು, suicide is not my option every day for ten days, eleven days, sixteen days. ನೀವು ಒಂದು ಸರಿ ಪ್ರತಿದಿನ ಒಂದ್ ಟೆನ್ ಟೈಮ್ಸ್ ಇದನ್ನ ಬರಿತಾ ಹೋಗಿ, ಯಾವಾಗ್ಲೇ ಸೂಸೈಡಿಕಲ್ ಥಾಟ್ಸ್ ಬರುತ್ತಲ್ವಾ, ಆಟೋಮೆಟಿಕಲಿ ಆಟೋಮೆಟಿಕಲಿ ನಿಮ್ ಇನ್ನರಿಂದ ಬರ್ತಾ ಹೋಗುತ್ತೆ, no no suicide is not my option, suicide is not my option ಅಂತ. ಸೊ ಯಾವಾಗ ನೀವೇ ಅದನ್ನ ರಿಜೆಕ್ಟ್ ಮಾಡ್ತೀರಲ್ವಾ, ಆ ಥಾಟ್ಗೆ ಪವರ್ ಕಳ್ಕೊಂಡ್ಬಿಡ್ತೀರ, ಕಳ್ಕೊಂಡ್ಬಿಡುತ್ತೆ, ಎನರ್ಜಿ ಕಳ್ಕೊಂಡ್ಬಿಡುತ್ತೆ, ಅದು ಮತ್ತೆ ರಿಪೀಟ್ ಆಗೋದಿಲ್ಲ. ಬೇಕಾದ್ರೆ ಇದನ್ನ ಟ್ರೈ ಮಾಡಿ ನೀವು. ಯಾ ಇದೊಂದೇ ಅಲ್ಲ, ನಿಮ್ಮ ಲೈಫಲ್ಲಿ ಏನೇ ನಿಮ್ಗೆ ಟಫ್ ಅನಿಸ್ತಾ ಇದ್ರು ಕೂಡ, ಕೆಲವೊಂದ್ಸರಿ ಏನಾಗುತ್ತೆ, ರಿಲೇಶನ್ಶಿಪ್ ಇಶ್ಯೂಸ್ ಇರುತ್ತೆ, ಏನನ್ಸ್ತಾ ಇರುತ್ತೆ, ಡಿವೋರ್ಸ್ ಕೊಟ್ಬಿಡೋಣಪ್ಪ, ಬೇಡಪ್ಪ. ಸೊ ಅದು ಕೂಡ ನೀವು ಈ ತರ ಟ್ರೈ ಮಾಡ್ಬೋದು ಗೊತ್ತಾ, divorce is not my option. So ಅವಾಗ ಹೆಂಗಾಗುತ್ತೆ, ಬೇರೆ ನಿಮಗೆ ಸಾಲ್ವ್ ಮಾಡೋ ಆಪ್ಷನ್ಸ್ ನಿಮಗೆ ಬರ್ತಾ ಹೋಗುತ್ತೆ. ಓಕೆ, ಯೂನಿವರ್ಸ್ಗೆ ಕನ್ವೆ ಮಾಡ್ದಂಗೆ, ನಿಮಗೆ ನೀವು ಕನ್ವಿನ್ಸ್ ಮಾಡ್ದಂಗೆ, no suicide is not my option, divorce is not my option. ಏನಾಗುತ್ತೆ ಗೊತ್ತಾ, ಇವಾಗ ನೀವು I don't know, maybe out of the topic, ಬಟ್ ಈಗ ನೀವು ಆ ರಿಲೇಶನ್ಶಿಪ್ ಇಂದ ಬೇಡ, ನಂಗೆ ಇದು ತಡಿಯಕ್ ಆಗ್ತಾ ಇಲ್ಲ ಅಂತ ನೀವು ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ದೆ ಆ ರಿಲೇಶನ್ಶಿಪ್ ಇಂದ ಹೊರಗಡೆ ಬಂದ್ರೆ ನೆಕ್ಸ್ಟ್ ನಿಮ್ಮ ಲೈಫ್ ಅಲ್ಲಿ ಹೆಂಗ್ ಕಂಟಿನ್ಯೂ ಆಗ ಆಗುತ್ತೆ ಗೊತ್ತಾ? ನೀವ್ ಎಲ್ಲಿಂದ ಬಿಟ್ಟಿರ್ತೀರಲ್ವಾ ಅಲ್ಲಿಂದಾನೇ ಕಂಟಿನ್ಯೂ ಆಗುತ್ತೆ. ಸೊ ಸೇಮ್ ತರದ ವ್ಯಕ್ತಿಗಳನ್ನ ಹೋಗಿನೇ ನೀವು ನಾಕ್ ಮಾಡ್ತೀರಾ. ಸೊ ಬೆಟರ್ ಇರೋ ರಿಲೇಷನ್ ನೀವು ಹೀಲ್ ಮಾಡ್ಕೊಳೋದು. ಯಾ, ಸೊ ನಿಮ್ಮ ಬಾಡಿಗೆ ಯಾವ ತರ ಟಾರ್ಚರ್ ಮಾಡ್ತಾ ಇದ್ದೀರಾ ಫಸ್ಟ್ ಅದನ್ನ ನೋಡಿ. ಅಂಡ್ ಇನ್ನೂ ಒಂದ್ ಏನ್ ಗೊತ್ತಾ, ಇನ್ನು ನಮ್ಮ ಬಾಡಿಗೆ ಯಾವ ತರ ಟಾರ್ಚರ್ ಮಾಡ್ತಿದ್ವಿ ಮಾಡ್ತಿರ್ತೀವಿ ಅಂದ್ರೆ not accepting our self, ನಮ್ಮನ್ನ ನಾವು ಒಪ್ಪಿಕೊಳ್ಳದೆ ಇರೋದ್ರಿಂದ. ಯಾ, ಓಕೆ, ಬೇರೆಯವ್ರ ಜ ಬೇರೆಯವ್ರು ನೋಡಿದ್ರೆ ವಾವ್ ಎಷ್ಟು ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡು ನಮ್ಮ ನಮಗೆ ಕಂಪೇರ್ ಮಾಡ್ಕೊಂಡು ನಮ್ಮನ್ನ ನಾವು ಲೋ ಮಾಡ್ಕೊಂಡ್ಬಿಡ್ತೀವಿ. ಸೊ ನಾವು ಕನ್ನಡಿಲಿ ಹೋಗಿ ಅಪ್ರಿಶಿಯೇಟ್ ಮಾಡ್ಕೊಳೋದ್ಕಿಂತ ಜಾಸ್ತಿ ಬೈಕೊಂತಾನೆ ಇರ್ತೀವಿ. ಅರೆ ಛೀ, ನನ್ನ ಫೇಸ್ ಹೆಂಗಿದೆ ನೋಡು, ನನ್ನ ಹೇರ್ಸ್ ಹೆಂಗಿದೆ, ಅಯ್ಯೋ ನನ್ ಎಷ್ಟು ಫ್ಯಾಟ್ ಅಕ್ಯುಮುಲೇಟ್ ಆಗ್ಬಿಟ್ಟಿದೆ ಅಲ್ವಾ? ಯಾ, ಕರೆಕ್ಟ್. ವ್ಯಾಲಿಡೇಷನ್ ಹೊರಗಡೆಯಿಂದ ನಾವು ಆಕ್ಸೆಪ್ಟ್ ಮಾಡೋದು. ಇವಾಗ ನನ್ನ ನಾನು ಒಪ್ಕೊಂಡಿಲ್ಲ, ನನ್ಗೆ ನಾನು ಬೈತಾ ಇದ್ದೀನಿ ಅಂತಂದ್ರೆ ಏನ್ ಮಾಡ್ತೀವಿ, ನಮ್ಗೇನೋ ಒಂದು ಕಂಫರ್ಟ್ ಆಗಕ್ ಬೇಕಲ್ವಾ? ಸೊ ಹೊರಗಡೆ ಹುಡುಕ್ತಾ ಹೋಗ್ತೀವಿ, ಅರೆ ನನ್ನ ಯಾರು ಅಪ್ರಿಶಿಯೇಟ್ ಮಾಡ್ತಾ ಇದಾರೆ, ಯಾರು ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದಾರೆ. ಅಂಡ್ ಟ್ರುತ್ ಏನು ಅಂದ್ರೆ, ಎಲ್ಲಿವರೆಗೂ ನಿಮ್ಮನ್ನ ನೀವು ಒಪ್ಕೊಂಡು ನೀವು ಅಪ್ರಿಶಿಯೇಟ್ ಮಾಡಲ್ವೋ, ನಿಮಗೆ ಆ ಟಾರ್ಚರ್ ನೀವು ಕಮ್ಮಿ ಮಾಡ್ಕೊಳಲ್ವಲ್ಲ, ಹಿಂಸೆ ಕಮ್ಮಿ ಮಾಡ್ಕೊಳಲ್ವಲ್ಲ, ಅಲ್ಲಿವರೆಗೂ ನಿಮ್ಗೆ ಹೊರಗಡೆಯಿಂದ ಸೇಮ್ ಟಾರ್ಚರ್ ಬರ್ತಾ ಇರುತ್ತೆ. So inner torture outer torture match ಆಗ್ತಾ ಹೋಗುತ್ತೆ. ಓಕೆ, ಒಂದು ನಾವು ತಿಳ್ಕೊಬೇಕು, ನಮ್ಮ ಹೆಂಗೆ ಏನಿದೆ ಅಲ್ವಾ ಈ ರೂಪ, ಪ್ರತಿಯೊಂದು ನಾವೇ ಬರ್ಕೊಂಬಂದಿರ್ತೀವಂತ. ನನ್ನ ಹೇರ್ಸ್ ಹಿಂಗೆ ಇರ್ಬೇಕು, ನನ್ನ ಹೈಟ್ ಇಷ್ಟೇ ಇರ್ಬೇಕು, ಓಕೆ, ನಾನು ತುಂಬಾ ಗಿಡ್ಡಕ್ಕೆ ಕಪ್ಪಗಿರ್ಬೇಕು. ಯಾಕೆ ಅಂದ್ರೆ ಮೇ ಬಿ ಹಿಂದೆ ಆದ ಯಾವ್ದೋ ಒಂದು ಎಕ್ಸ್ಪೀರಿಯನ್ಸಸ್ ಇಂದ ನೀವು ಗಟ್ಟಿಯಾಗಿ ಅನ್ಕೊಂಡ್ಬಿಟ್ಟಿರ್ತೀರಂತೆ, ಇಲ್ಲ ಇಲ್ಲ may be may be previous ಬರ್ತಲ್ಲಿ ತುಂಬಾ ಚೆನ್ನಾಗಿರೋದು ನೋಡಿ ಏನೋ ಒಂದು ನೀವು ಕಷ್ಟಕ್ಕೆ ಗೋತ್ರು ಆಗಿರ್ತೀರ ಅನ್ಕೊಳ್ಳಿ, ಯಾರೋ ತುಂಬಾ ರೇಗಿಸ್ತಾ ಇರ್ತಾರೆ, ತುಂಬಾ ಹಿಂಸೆ ಮಾಡಿರ್ತಾರೆ ಅನ್ಕೊಳ್ಳಿ. ನೀವು ಮೇಲೋ ತಕ್ಷಣ ಏನ್ ಮಾಡ್ತೀರಾ, ನೋಡ್ ಚೆನ್ನಾಗಿದ್ರೆ ನನಗೆ ಈ ತರ ಇಶ್ಯೂಸ್ ಬರುತ್ತಲ್ವಾ, ಸೊ ಈ ಬರ್ತಲ್ಲಿ ನಾನು ಮೀಡಿಯಂ ತರ ಇರೋಣಪ್ಪ, ಜಾಸ್ತಿ ಚೆನ್ನಾಗೂ ಅಲ್ಲ ಜಾಸ್ತಿ ಅಸಹ್ಯ ಅಲ್ಲ, ಮೀಡಿಯಂ ತರ ಗಿಡ್ಡಕ್ಕೆ ಇರೋಣ ಅಂತ ನಾವೇ ಅನ್ಕೊಂಡ್ ಬರ್ತೀವಂತ. ಓಕೆ, ಅಂಡ್ ಪ್ರೀವಿಯಸ್ ಬರ್ತಲ್ಲಿ ಏನಾಗಿರುತ್ತಂತೆ, ಕೂದ್ಲನೇ ಇರಲ್ಲ ನಿಮ್ಗೆ ಅನ್ಕೊಳ್ಳಿ, ತುಂಬಾ ಇದಾಗ್ಬಿಟ್ಟಿರುತ್ತೆ. ಸೊ ಈ ಬರ್ತಲ್ಲಿ ನೀವೇನ್ ಅನ್ಕೊಂಡಿರ್ತೀರಾ, ಅರೆ ಕೂದ್ಲ ಇಲ್ದೆ ನಾನು ಚೆನ್ನಾಗೇ ಕಾಣ್ತಾ ಇಲ್ಲ, ಈ ಸರಿ ನನಗೆ ಫುಲ್ ಕೂದ್ಲ ಇರ್ಲಿ, ಫುಲ್ ತಲೆ ತುಂಬಾ ಕೂದ್ಲ ಇರ್ಲಿ. ಅಂಡ್ ಉಲ್ಟಾನೂ ಆಗುತ್ತಂತೆ, ತುಂಬಾ ಕೂದ್ಲ ಇರುತ್ತೆ ಈ ಬರ್ತಲ್ಲಿ, ಏನೇ ಆದ್ರೂ ನಾನ್ ಸೆಲ್ಫ್ ಲವ್ ನನ್ನ ಕಲಿಬೇಕು ಅಂತ ನಾವು ಕೂದ್ಲ ಕಮ್ಮಿ ಇಟ್ಕೊಂಡು ಬಾಲ್ಡ್ ಆಗಿ ಬರ್ತೀವಂತ ಕೆಲವೊಬ್ರು. ಅದು ಕೂಡ ಸೆಲ್ಫ್ ವರ್ತ್ ಹೆಂಗೆ ಅಂತ ಡಿಸೈಡ್ ಮಾಡ್ಕೊಳಕ್. ಸೊ ಪ್ರತಿಯೊಂದು ಕೂಡ ನಾವೇ ಡಿಸೈಡ್ ಮಾಡ್ಕೊಂಡ್ ಬಂದಿರ್ತೀವಿ. ಆದ್ರೆ ಇಲ್ಲಿ ಬಂದ್ಮೇಲೆ ಏನ್ ಮಾಡ್ತೀವಿ, ನಮ್ಮನ್ನ ನಾವು ಹೇಟ್ ಮಾಡ್ಕೊಳ್ಳೋಷ್ಟು ಈ ಪ್ರಪಂಚದಲ್ಲಿ ಯಾರು ನಾವು ಹೇಟ್ ಮಾಡಿರಲ್ಲ ಅಂತ. Yes or no?
ಅಲ್ವಾ? ಮತ್ತೆ ಏನಂತ ಹೇಳ್ತೀವಿ, ನನ್ನ ಯಾರು ಇಷ್ಟಪಡಲ್ಲ, ನನ್ನೆಲ್ಲರೂ ಹೇಟ್ ಮಾಡ್ತಾರೆ. ಆದ್ರೆ ನಿನ್ನ ಎಲ್ಲರ್ಕಿಂತ ಹೇಟ್ ಮಾಡಿದ್ದು ನೀನೇ, ಎಸ್ ಆರ್ ನೋ ಅಲ್ವಾ? It's the greatest torture ಗೊತ್ತಾ ನಮ್ಮ ಬಾಡಿಗೆ. Because ನಮ್ಮ ಬಾಡಿ ನಮಗೆ ಸಪೋರ್ಟ್ ಮಾಡಕ್ಕಂತ ನಾವು ಹೇಳ್ದಂಗೆ ಬಂದಿರುತ್ತೆ ಅಲ್ವಾ? ನಾವ್ ಹೇಳ್ದಂಗೆ ಬಂದಿರುತ್ತೆ, ನಿನ್ನ ಹೇಳ್ದಂಗೆ ಅದು ಫಾಲೋ ಮಾಡ್ತಾ ಇರುತ್ತೆ. ಆದ್ರೆ ಪ್ರತಿದಿನ ನೀವು ಬೈತಾ ಇರ್ತೀರ. ನೀವೇ ಚಿಕ್ಕ ವಯಸ್ಸಲ್ಲಿದ್ದಾಗ ನಿಮ್ಮ ಪೇರೆಂಟ್ಸ್, ನಿಮ್ಮ ಅಪ್ಪ ಅಮ್ಮ ಆಗ್ಲಿ ಹೆಜ್ಜೆ ಹೆಜ್ಜೆಗೂ ನಿಮಗೆ ಬೈತಾ ಇದ್ರೆ ನಿಮಗೆ ಏನ್ ಅನ್ಸ್ತಾ ಇತ್ತು, ಹೆಂಗಿರ್ತಾ ಇತ್ತು? ಹ್ಮ್ ಹೆಂಗಿತ್ತು ಹೇಳಿ? ತುಂಬಾ ಬೈತಾ ಇದಾರೆ ಪ್ರತಿ ಟೈಮಲ್ಲೂ.
ದ್ವೇಷ
ಟ್ರಾಮಾ, ಸಿಟ್ಟು, ದ್ವೇಷ ಅಲ್ವಾ? ಲೋ ವರ್ತ್ ಅಂದ್ರೆ ನಾನೇನೋ ಕಮ್ಮಿ ಏನೋ, ನಾನು ಇವ್ರಿಗೆ ಬೇಡವೇನೋ
ಹ್ಮ್ ಅದು ಬೇಗ ಬರುತ್ತೆ ಹ್ಮ್
ಅಲ್ವಾ? ಸೊ ಓಕೆ, ನಿಮ್ ನೀವು ದೊಡ್ಡವರಾಗ್ತಾ ಆಗ್ತಾ ನಿಮ್ ಪೇರೆಂಟ್ಸ್ ಅದನ್ನ ಸ್ಟಾಪ್ ಮಾಡ್ಬಿಡ್ಬೋದು. ಬಟ್ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಚಿಕ್ಕ ವಯಸ್ಸಿಂದ ನಿಮಗೆ ನೀವು ಯಾವ ತರ ಟ್ರೀಟ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಯಾವುದೇ ವಯಸ್ಸಲ್ಲಿ ಇದ್ರೂ ಕೂಡ ರೇ ಇದ್ ಚೆನ್ನಾಗಿಲ್ಲ, ಅದ್ ಚೆನ್ನಾಗಿಲ್ಲ, ನಾನ್ ನೋಡಕ್ ಚೆನ್ನಾಗಿಲ್ಲ, ನನಗೆ ಓದಕ್ ಬರಲ್ಲ, ಬರೇ ಸೆಲ್ಫ್ ಕ್ರಿಟಿಸೈಸ್ ಮಾಡ್ತಾ, ಸೆಲ್ಫ್ ಬ್ಲೇಮ್ ಮಾಡ್ತಾ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಏನಾಗ್ಬಿಟ್ಟಿರುತ್ತೆ, ಝೀರೋ. ಮತ್ತೆ ಹೇಳ್ತೀವಿ ನನಗೆ ತುಂಬಾ ಸ್ಟೇಜ್ ಫಿಯರ್, ನನಗೆ ಮಾತಾಡಕ್ ಬರಲ್ಲ. ಯಾಕೆ ಮಾತಾಡಕ್ ಬರಲ್ಲ ಅಂದ್ರೆ because ಚಿಕ್ಕ ವಯಸ್ಸಿಂದನೂ ಕೂಡ ನೀವು ಆ ವರ್ತ್ ಅಂತ ನೀವ್ ಅನ್ಕೊಂಡೇ ಇಲ್ಲ. ಬರೇ ರಿಜೆಕ್ಟ್ ಮಾಡ್ತಾ ಮಾಡ್ತಾ ಬಂದಾಗ ನಿಮ್ಮ ಬಾಡಿ ಏನಾಗುತ್ತೆ, ಎಲ್ಲರೂ ಇದ್ದಾಗ ಒಂಥರ ಪ್ಯಾನಿಕ್ ಮೋಡ್ಗೆ ಹೋಗ್ಬಿಡುತ್ತೆ. ಓಕೆ, ನಾನ್ ಚ ನಾನ್ ಚೆನ್ನಾಗಿಲ್ವಲ್ಲ, ಎಲ್ರು ನನ್ ನೋಡ್ತಾ ಇದಾರಲ್ವಾ, ಹೆಂಗಾಗ್ಬಿಡುತ್ತೆ ಅಂತ. ಓಕೆ, ಇದು ಕೂಡ <laughs> ನೀವು ನಿಮಗೆ ಕೊಡ್ತಾ ಇರೋ ಹಿಂಸೆ. ಓಕೆ, ಅಂಡ್ ಇನ್ನೊಂದು ಹಿಂಸೆ ಏನು ಅಂದ್ರೆ ಓವರ್ ಥಿಂಕ್ ಮಾಡೋದು. ಒಂದ್ ಸಿಚುವೇಶನ್ ಆಗಿರುತ್ತೆ ಲೈಫಲ್ಲಿ, ತುಂಬಾ ಕಷ್ಟ ಅನುಭವಿಸಿರ್ತೀರ. ಓಕೆ, ಕಷ್ಟ ಅಂದ್ರೆ ಯಾರೋ ನಿಮಗೆ ಇನ್ಸಲ್ಟ್ ಮಾಡಿರ್ತಾರೆ ಅನ್ಕೊಳ್ಳಿ, ಏನೋ ಅಂದಿರ್ತಾರೆ. ಆ ಟೈಮಲ್ಲಿ ನೀವು ಅದನ್ನ ತುಂಬಾ ಬೇಜಾರು ಡೀಪಾಗಿ ತಗೊಂಡು ಏನ್ ಮಾಡ್ತೀರಾ, ನಿಮ್ಮ ಲೈಫಲ್ಲಿ ಫಿಸಿಕಲಿ ನಡೆದಿದ್ ಒನ್ ಟೈಮ್, ಮೆಂಟಲಿ ಎಷ್ಟು ಟೈಮ್ ನಡ್ಸ್ಕೊಂಡಿರ್ತೀರಾ? Same pain, same pain. ಇವಾಗ ಯಾರೋ ಒಂದ್ ಮುಳ್ ಚುಚ್ಚ, ಒಂದು ಪಿನ್ ಚುಚ್ತಾರೆ, ಅದೇ ಪಿನ್ನನ್ನ ದಿನ ಪ್ರತಿ ಕ್ಷಣ ನೀವು ಚುಚ್ಕೊಂತಾನೇ ಇರ್ತೀರ. ಸೊ ನಿಮ್ ಬ್ಲೀಡ್ ಆಗ್ತಾನೇ ಇರುತ್ತೆ. ಅದು ಗಾಯ ಒಣಗಕ್ ಬಿಡ್ಲಾರ್ದ ಏನ್ ಮಾಡ್ತೀರಾ, ಒಂದ್ ಮೊಕ್ವಾಡ ಹಾಕೊಂಡ್ಬಿಡ್ತೀರಾ, ಅದಕ್ಕೆ ಸುಮ್ನೆ ಪ್ಲಾಸ್ಟರ್ ಸುತ್ಕೊಂಡ್ಬಿಟ್ಟಿರ್ತಾರೆ, ಏನಾಗಿಲ್ಲ ನನ್ಗೆ. ಓಕೆ, ಆಮೇಲೆ ಏನಾಗುತ್ತೆ, ಯಾರೋ ಒಂದ್ ಸ್ವಲ್ಪ ಹಿಂಗ್ ಟಚ್ ಮಾಡಿದ್ರೆ ತುಂಬಾ ನೋವಾಗಿ ಅಳಕ್ ಸ್ಟಾರ್ಟ್ ಮಾಡುತ್ತೆ. ಎದುರಿಗಿದ್ದವ್ರಿಗೆ ಏನ್ ಅನ್ಸುತ್ತೆ, ಅರೆ ಏನಪ್ಪಾ ಸ್ವಲ್ಪ ಮುಟ್ಟಿದ್ರೆ ಅಳ್ತಾ ಇದ್ದಾಳೆ ಅಂತ. ಬಟ್ ಹಿಂದ್ಗಡೆ ಡೀಪ್ ವೂಂಡ್ ಇರುತ್ತಲ್ವಾ, ಸೊ ಅದು ಯಾರು ಮಾಡ್ಕೊಂಡಿದ್ದು?
ನಾವೇ.
ನಾವೇ ಅಲ್ವಾ? ಯಾರೋ ಒಬ್ರು ಒಂದು ಸಲ ನಿಮಗೆ ಅಂದಿರ್ಬೋದು, ಆದ್ರೆ ಪ್ರತಿದಿನ ನೀವ್ ಅದನ್ನ ಹೇಳ್ತಾ ಹೇಳ್ತಾ ನಿಮಗ್ ನೀವೇ ಎಷ್ಟು ಟಾರ್ಚರ್ ಮಾಡ್ಕೊಂತಾ ಇದ್ದೀರಾ. ಸೊ ಫಸ್ಟ್ ಅದನ್ನ ಸ್ಟಾಪ್ ಮಾಡಿ. ಓಕೆ, ಸೊ ಅವಾಗ ಏನ್, ಓಕೆ, ಒಂದು ಸಿಚುವೇಶನ್ ಪದೇ ಪದೇ ನಿಮಗ್ ಬರ್ತಾ ಇದೆನಾ, ಏನ್ ಮಾಡ್ಬೇಕು, ನಿಮಗ್ ನೀವು ಕ್ವೆಶನ್ ಹಾಕೋಬೇಕು, is this necessary ಇವಾಗ ಇದು ನನಗ್ ಬೇಕು, ಅವಶ್ಯಕತೆ ಇದೆನಾ?
ಮೈಂಡ್ ಹೆಂಗಂತಂದ್ರೆ ಸುಮ್ನೆ ಅದು ಓಡಿಸ್ತಾ ಇರುತ್ತೆ ಗಾಡಿ. ಓಕೆ, ನೀವು ಕಾನ್ಶಿಯಸ್ ಆಗಿ ಡ್ರೈವರ್ ಸೀಟ್ ತಗೊಂಡಾಗ ಅದು ಸುಮ್ಮನಾಗ್ಬಿಡುತ್ತೆ. ಸೊ ಯಾವಾಗ್ಲೇ ನೆಗೆ ಓವರ್ ಥಿಂಕ್ ಮಾಡ್ತಾ ಇದ್ರು ಕೂಡ ಒನ್ ಮಿನಿಟ್ ಪಾಸ್ ಮಾಡಿ, is it necessary ನನಗೆ ಇವಾಗ ಪದೇ ಪದೇ ಮಾಡ್ಕೊಳೋದ್ರಿಂದ ನನಗೆ ಏನಾದ್ರೂ ಗೇನ್ ಆಗ್ತಾ ಇದೆನಾ? ನಿಮಗೆ ಯಾರೊಬ್ರು ಹಿಂಸೆ ಹಿಂಸೆ ಮಾಡಿರ್ತಾರೆ, ಏನೋ ಅಂದಿರ್ತಾರೆ, ಅನ್ಸಿರ್ತಾರೆ, ನೀವು ಪ್ರತಿ ಬಾರಿ ಅದನ್ನ ರೀಪ್ಲೇ ಮಾಡ್ಕೊಂಡಾಗ ನಿಮಗೆ ಅದರಿಂದ ಏನಾದ್ರೂ ಗೇನ್ ಆಗುತ್ತಾ? ಏನಾದ್ರೂ ಲಾಭ ಇದೆನಾ ನಿಮಗೆ ಅದು?
ಇಲ್ಲ.
ಇಲ್ಲ ಅಲ್ವಾ? ಬಟ್ ಲಾಸ್ ಅಂತೂ ಆಗ್ತಾ ಇದೆ. ಏನ್ ಲಾಸ್ ಆಗ್ತಾ ಇದೆ?
ಹ್ಮ್.
ನಿಮ್ಮ ನೆಮ್ಮದಿ ಲಾಸ್ ಆಗ್ತಾ ಇದೆ, ನಿಮ್ಮ ಎನರ್ಜಿ ಲಾಸ್ ಆಗ್ತಾ ಇದೆ. ಅದೇನಾಗುತ್ತೆ ಗೊತ್ತಾ? ಪದೇ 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 ಆತರ ಆದಾಗ ಇನ್ನೊಂದು ಟಾರ್ಚರ್ ಶುರುವಾಗುತ್ತೆ. ಏನಂದ್ರೆ ಅದನ್ನ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ, ಹೌದಿಲ್ಲ? ಒಳಗಡೆ ಒಂದು ಒಳಗಡೆ ಒಳಗಡೆ ಸಪ್ರೆಸ್ ಸಪ್ರೆಸ್ ಮಾಡ್ಕೊಂತ ಮಾಡ್ಕೊಂತ ಹೋಗ್ತೀವಿ. ಅದು ಯಾವ ರೂಪದಲ್ಲಿ ಬರುತ್ತೆ ಗೊತ್ತಾ? ಸಿಟ್ಟಿನ ರೂಪದಲ್ಲಿ ಬರುತ್ತೆ. ಸೊ ಯಾರ್ಯಾರಿಗೆ ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬಾ ಫ್ರಸ್ಟ್ರೇಷನ್ ಬರುತ್ತೆ, ಸಿಟ್ಟು ಬರುತ್ತೆ, ಹ್ಮ್ ಐ ಅಂತ ಟೈಪ್ ಮಾಡ್ಬೋದು. ಹಾನೆಸ್ಟ್ ಆಗಿ ಸಣ್ಣದೇ ಇರುತ್ತೆ, ತುಂಬಾ ಸಿಟ್ಟು ಬಂದ್ಬಿಡುತ್ತೆ. ಹ್ಮ್ yeah so anger is a ಏನದು ಸ್ಲೋ ಪಾಯ್ಸನ್. ಪಾಯ್ಸನ್ ಯಾರೋ ಕೊಡ್ತಾ ಇಲ್ಲ, ನಿಮಗ್ ನೀವೇ ಕೊಡ್ತಾ ಇದ್ದೀರಾ ಅಲ್ವಾ? Great torture. ಹೋಗಿ ವಿಷ ಕುಡಿದ್ರೆ ಒಂದ್ ಕಡೆ ಸತ್ತೋಗ್ಬಿಡ್ತೀವಿ, ಬಟ್ ಈ ವಿಷ ದಿನ ನಿಮ್ಮನ್ನ ಚೂರ್ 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 ಚೂರು ನಿಮ್ಮನ್ನ ಸಾಯಿಸ್ತಾನೆ ಇದೆ. ಸೊ ನಾವು ಓಕೆ ಬರೀ ಸಿಟ್ಟು ಬರುತ್ತೆ, ಕೂಗ್ಬಿಡ್ತೀವಿ. ನೀವು ಜಸ್ಟ್ ಅಬ್ಸರ್ವ್ ಮಾಡ್ಕೊಳ್ಳಿ, ಒಂದ್ಸಲ ನೀವು ಸಿಟ್ಟು ಬಂದು ಕೂಗ್ದಾಗ ನೀವು ಕಾಮ್ ಡೌನ್ ಆಗೋಕ್ minimum half an hour to one hour ಬೇಕು. ಎಸ್ ಸರ್, ನೀವ್ ಅನ್ಕೊಂತೀರಾ ಬೇರೆಯವ್ರಿಗೆ ಆ ಕಂಟ್ರೋಲ್ ಮಾಡ್ತಾ ಇದೀವಿ ಅನ್ನೋ, ಅವ್ರಿಗೆ ಒಂದ್ ಎರಡ್ ನಿಮಿಷ ಅಷ್ಟೇ, ಆಮೇಲೆ ಅವ್ರು ಹೋಗ್ಬಿಡ್ತಾರೆ. ಬಟ್ ಒನ್ ಅವರ್ ಸಫರ್ ಆಗೋದು ನಿಮ್ಮ ಬಾಡಿ. ಬ್ರೀತಿಂಗ್ ಇಶ್ಯೂಸ್ ಬರುತ್ತೆ, ಸಡನ್ ಆಗಿ ನಿಮಗೆ ಕಂಟ್ರೋಲ್ಗೆ ಬರಲ್ಲ ಎಷ್ಟೋ ಸರ್. ಓಕೆ, ಸೊ ಸಿಟ್ಟು ಯಾಕೆ ಬರುತ್ತೆ ಅಂತಂದ್ರೆ ಅನ್ಮೆಟ್ ನೀಡ್ಸ್. ನಿಮಗೆ ಬೇಕಾಗಿದ್ ಯಾವುದೋ ನೀಡ್ ನೀವು ಕೊಡ್ತಾ ಇಲ್ಲ. ಅದು ಪ್ರೀತಿನೇ ಆಗಿರ್ಬೋದು, ಕೇರ್ ಆಗಿರ್ಬೋದು, ಏನೋ ಕನ್ಸರ್ನ್ ಆಗಿರ್ಬೋದು. ಸೊ ಸಿಟ್ಟಿಗೆ ನೀವು ಕುತ್ಕೊಂಡು ನನಗೆ ಯಾಕೆ ಸಿಟ್ಟು ಬರ್ತಾ ಇದೆ, ಮಾತು ಕೇಳ್ತಾ ಇಲ್ಲ ಅಂತ ಸಿಟ್ಟು ಬರ್ತಾ ಇದೆನಾ, ಅಥವಾ ಯಾರು ನನ್ನ ಆ, ಕೇಳಿಸ್ಕೊಳ್ತಾ ಇಲ್ಲ, ಆ ಸೊ ಇವೇ ನಮ್ಮ ಶತ್ರುಗಳು, ಇವೇ ನಮ್ಗೆ ಟಾರ್ಚರ್ ಕೊಡಕ್ ಇರ್ತಾರೆ.
ಸಹಾಯಕತೆ ಆಗ್ನೂ ಆಗಿರ್ಬೋದು.
ನಾವ್ ಅನ್ಕೊಂತೀವಿ, ಅರೆ ನನಗೆ ಅವರಿಂದ ತುಂಬಾ ಬೇಜಾರ್, ನಂಗೆ ನೆಮ್ಮದಿ ಇಲ್ಲ, ಇವರಿಂದ ಟಾರ್ಚರ್, ಇವರಿಂದ ಟಾರ್ಚರ್ ಅಂತ. ಬಟ್ the real thing, ನಿಮಗ್ ನೀವೇ ಟಾರ್ಚರ್ ಮಾಡ್ಕೊಂತಾ ಇದ್ದೀರಾ.
ಅಲ್ವಾ? ಸೊ ಯಾರನ್ನೂ ನೀವು ಯಾರು ಬಂದು ನಿಮ್ಮನ್ನ ಓ ಟಾರ್ಚರ್ ತಗೋ ಅಂತ ಫೋರ್ಸ್ಫುಲಿ ಕೊಡಕ್ಕಾಗಲ್ಲ, ನೀವ್ ಅದನ್ನ ರಿಸೀವ್ ಮಾಡ್ಕೊಂಡೋಗಿ ಕೊಡಕ್ಕಾಗತ್ತಲ್ವಾ? ಸೊ ತುಂಬಾ ಅನಿಸ್ತಾ ಇರುತ್ತೆ, ಓ ನಾನ್ ಜೈಲಲ್ಲಿ ಇದ್ದೀನಿ, ನನ್ಗೆ ಯಾವ ಫ್ರೀಡಮ್ ಇಲ್ಲ ಅಂತ. ಯಾರಿಗೂ ನಿಮ್ಮನ್ನ ಕಟ್ಟಿ ಹಾಕೋ ಶಕ್ತಿನೇ ಇರೋದಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಆಲೋಚನೆಗಳಿಗೆ, ನಿಮ್ಮ ಸ್ವಭಾವಕ್ಕೆ, ನಿಮ್ಮ ನಿಮಗೆ ಬಿಟ್ರೆ ಬೇರೆ ಯಾರಿಗೂ ಇರೋದಿಲ್ಲ ಅಂತ. ಸೊ ಅದೇ ರೀತಿಯಾಗಿ ನಿಮಗೆ ಹಿಂಸೆ ಕೊಡೋರು ಯಾರಾದ್ರೂ ಹೊರಗಡೆ ಇಲ್ಲ, ನೀವೇ ನಿಮಗೆ ಹಿಂಸೆ ಕೊಟ್ಕೊಂತಾ ಇದ್ದೀರಾ. ಫಸ್ಟ್ ಅದನ್ನ ನೀವು ಕಲಿಸ್ ಕಲಿಬೇಕು ಅಂದ್ರೆ ನಿಮ್ಮನ್ನ ನೀವು ಹೇಗಿದ್ರೋ ಆಕ್ಸೆಪ್ಟ್ ಮಾಡ್ಕೊಳಕ್ ಶುರು ಮಾಡ್ರಿ, ಪ್ರೀತಿ ಮಾಡೋಕ್ ಶುರು ಮಾಡ್ರಿ ಅಲ್ವಾ? So that is a greatest achievement. ನಿಮಗ್ ನೀವು ಒಪ್ಕೊಂಡು ನಿಮಗ್ ನೀವು ಟಾರ್ಚರ್ ಕೊಟ್ಕೊಳ್ದೆ ಇದ್ದಾಗ, ಓವರ್ ಥಿಂಕ್ ಮಾಡೋದು, ನೆಗೆಟಿವ್ ಥಿಂಕ್ ಮಾಡೋದು ಅಲ್ವಾ? ಅಂಡ್ ಇನ್ನೊಂದೇನ್ ಗೊತ್ತಾ, ಇದೊಂದು ಪಾಯಿಂಟ್ is very important ಅಂತ ಅನ್ಸುತ್ತೆ. ನಾವು ಓಕೆ ಯಾರಾದ್ರೂ ಬೇರೆಯವ್ರು ತಪ್ಪು ಮಾಡಿದಾಗ, ತುಂಬಾ ಇಷ್ಟವಾದವ್ರು ತಪ್ಪು ಮಾಡಿದಾಗ ಬೇಗ ಕ್ಷಮಿಸ್ಬಿಡ್ತೀವಲ್ವಾ? ಓಕೆ, ಸ್ವಲ್ಪ ಟೈಮ್ ತಗೊಂಡ್ರು ಕ್ಷಮಿಸ್ಬಿಡ್ತೀವಿ. ಅದೇ ನಾವೇನಾದ್ರೂ ತಪ್ಪು ಮಾಡಿದಾಗ ಅದನ್ನ ಹಂಗೆ ಹಿಡ್ಕೊಂಡು ನಮಗ್ ನಾವು ಬೈಕೊಂತಾನೆ ಇರ್ತೀವಿ, ಬೇಗ ನಮಗ್ ನಾವು ಕ್ಷಮಿಸೋದು ಇಲ್ಲ ಅಲ್ವಾ? ಛೀ, ನಾನ್ ಯಾಕೆ ಈ ತರ ಮಾಡಿದೆ, ಒಂದು ರಿಗ್ರೆಟ್, ಒಂದು ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ ಯಾವಾಗೋ ನಡೆದಿದ್ ವಿಷಯಕ್ಕೆ. ಅದರಿಂದ ಹೊರಗಡೆ ಬನ್ನಿ. ಲೈಫ್ ಇನ್ನೂ ಎಷ್ಟೋ ಬ್ಯೂಟಿಫುಲ್ ಇದೆ. ನೀವು ಇಲ್ಲೇ ನಿಮಗೆ ನೀವು ಟಾರ್ಚರ್ ಮಾಡ್ಕೊಂತ ಇದ್ದಾಗ ಎಷ್ಟೋ ಸಂಗತಿಗಳಿಂದ ಸಂಗತಿಗಳನ್ನ ನಾವು ಎಕ್ಸ್ಪೀರಿಯನ್ಸೇ ಮಾಡಕ್ ಆಗಲ್ಲ. ಓಕೆ, ಸೊ ನಿಮಗ್ ನೀವು ಪ್ರೀತಿ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಒಪ್ಕೊಳ್ಳಿ, ನಿಮಗೆ ನೀವು ಹಿಂಸೆ ಮಾಡೋದನ್ನ ಬಿಡಿ, ನಿಮಗೆ ಏನ್ ಇಷ್ಟ ಬರುತ್ತೋ ಅದನ್ನ ಮಾಡಿ. ಯಾ, ಸೊ ಇದು the main rule ಅನ್ಸುತ್ತೆ ನಾವು ಈ ಭೂಮಿ ಮೇಲೆ ಬಂದ್ಮೇಲೆ ನಾವು ಫಾಲೋ ಮಾಡ್ಬೇಕಾಗಿರೋದು ಅಂತ ನನ್ನ ಅನಿಸಿಕೆ. ಎಸ್, ಇದು ಇವತ್ತಿನ ಸೆಷನ್. ಇಲ್ಲಿ ಝೂಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಸಹ ಗ್ರಾಟಿಟ್ಯೂಡ್ ನ ಕನ್ವೆ ಮಾಡ್ತಾ ಇದ್ದೀನಿ. Thank you so much.